ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಣಕ್ಕೆ ಸಂಬಂಧಿಸಿದ ಹಲವು ನಿಯಮಗಳು ಪ್ರತಿ ತಿಂಗಳ ಮೊದಲ ದಿನಾಂಕದಂದು ಬದಲಾಗುತ್ತವೆ. ಈ ಬಾರಿಯೂ ಸಹ ಜೂನ್ 1, 2025ರಿಂದ ನಿಮ್ಮ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಹಲವು ಪ್ರಮುಖ ವಿಷಯಗಳು ಬದಲಾಗಲಿವೆ. ಈ ಬದಲಾವಣೆಗಳು ನಿಮ್ಮ ಜೇಬು, ಸೇವೆ ಮತ್ತು ಹಣಕಾಸು ಯೋಜನೆಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತವೆ. ಗ್ಯಾಸ್ ಸಿಲಿಂಡರ್ ಬೆಲೆಯಿಂದ ಬ್ಯಾಂಕಿಂಗ್ ಮತ್ತು ತೆರಿಗೆ ವ್ಯವಸ್ಥೆಯವರೆಗೂ ಹಲವು ಹೊಸ ವಿಷಯಗಳನ್ನು ಜಾರಿಗೆ ತರಲಾಗುವುದು. ಜೂನ್ 1ರಿಂದ ಯಾವ ನಿಯಮಗಳು ಬದಲಾಗಲಿವೆ ಎಂದು ತಿಳಿಯಿರಿ. ಜೂನ್ 1ರಿಂದ ಜಾರಿಗೆ ಬರುವ ಈ ಬದಲಾವಣೆಗಳು ಸಾಮಾನ್ಯ ಜನರ ಜೇಬಿನ ಮೇಲೆ ನೇರ ಪರಿಣಾಮ ಬೀರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಹಣಕಾಸು ಯೋಜನೆಯನ್ನು ಸಮಯಕ್ಕೆ ಸರಿಯಾಗಿ ನವೀಕರಿಸಿ ಮತ್ತು ಅಗತ್ಯ ಸೇವೆಯ ಬಗ್ಗೆ ಮಾಹಿತಿಯನ್ನು ಪಡೆಯಿರಿ. ಇದರಿಂದ ನೀವು ಯಾವುದೇ ಸಮಸ್ಯೆಯನ್ನು ಎದುರಿಸಬೇಕಾಗಿಲ್ಲ. ಇಪಿಎಫ್ಒನಲ್ಲಿ ಕೆಲಸ ಸುಲಭವಾಗುತ್ತದೆ. ಜೂನ್ 1ರಿಂದ ಸರ್ಕಾರ ಇಪಿಎಫ್ಒನ ಹೊಸ ಆವೃತ್ತಿ 3.0 ಅನ್ನು ಪ್ರಾರಂಭಿಸಬಹುದು. ಇದರ ಮೂಲಕ ಹಣವನ್ನು ಹಿಂಪಡೆಯುವುದು, ವಿವರಗಳನ್ನು ಕ್ಲೈಮ್ ಮಾಡುವುದು ಅಥವಾ ನವೀಕರಿಸುವಂತಹ ಪಿಎಫ್ ಸಂಬಂಧಿತ ಸೇವೆಗಳು ಮೊದಲಿಗಿಂತ ಸುಲಭವಾಗುತ್ತವೆ. ದೊಡ್ಡ ವಿಷಯವೆಂದರೆ ಎಟಿಎಂನಂತಹ ಕಾರ್ಡ್ನೊಂದಿಗೆ ಪಿಎಫ್ ಖಾತೆಯಿಂದ ನೇರವಾಗಿ ಹಣವನ್ನು ಹಿಂಪಡೆಯಬಹುದು. ಕ್ರೆಡಿಟ್ ಕಾರ್ಡ್ ಬಳಕೆಯ ಮೇಲೆ ಹೆಚ್ಚುವರಿ ಶುಲ್ಕ ವಿಧಿಸಲಾಗುತ್ತದೆ. ಕ್ರೆಡಿಟ್ ಕಾರ್ಡ್ ಹೊಂದಿರುವವರಿಗೆ ಕೆಲವು ಕಠಿಣ ನಿಯಮಗಳು ಅನ್ವಯವಾಗಬಹುದು. ನಿಮ್ಮ ಆಟೋ ಡೆಬಿಟ್ ವಿಫಲವಾದರೆ ನೀವು 2%ವರೆಗೆ ದಂಡ ಶುಲ್ಕವನ್ನು ಪಾವತಿಸಬೇಕಾಗಬಹುದು. ಇದಲ್ಲದೆ ಯುಟಿಲಿಟಿ ಬಿಲ್ ಅಥವಾ ಇಂಧನಕ್ಕಾಗಿ ಕಾರ್ಡ್ ಬಳಸುವುದಕ್ಕೆ ಹೆಚ್ಚುವರಿ ಶುಲ್ಕ ವಿಧಿಸಬಹುದು. ಅಂತಾರಾಷ್ಟ್ರೀಯ ವಹಿವಾಟುಗಳ ಮೇಲೆ ಹೆಚ್ಚುವರಿ ಶುಲ್ಕಗಳು ಮತ್ತು ರಿವಾರ್ಡ್ ಪಾಯಿಂಟ್ಗಳ ಕಡಿತವೂ ಸಾಧ್ಯ. ಎಟಿಎಂನಿಂದ ಹಣವನ್ನು ಹಿಂಪಡೆಯುವುದು ದುಬಾರಿಯಾಗುತ್ತದೆ. ಜೂನ್ 1ರಿಂದ ಎಟಿಎಂನಿಂದ ಹಣವನ್ನು ಹಿಂಪಡೆಯಲು ವಿಧಿಸಲಾಗುವ ಶುಲ್ಕವು ಹೆಚ್ಚಾಗಬಹುದು. ಈಗ ಸೀಮಿತ ಉಚಿತ ವಹಿವಾಟುಗಳ ನಂತರ ಪ್ರತಿ ವಹಿವಾಟಿಗೆ ಹೆಚ್ಚಿನ ಹಣವನ್ನು ಕಡಿತಗೊಳಿಸಬಹುದು. ಆದ್ದರಿಂದ ಎಟಿಎಂ ಬಳಸುವಾಗ ಜಾಗರೂಕರಾಗಿರಬೇಕು. ಎಲ್ಪಿಜಿ ಸಿಲಿಂಡರ್ ದುಬಾರಿಯಾಗಬಹುದು. ಎಲ್ಪಿಜಿ ಸಿಲಿಂಡರ್ ಬೆಲೆಗಳನ್ನು ಪ್ರತಿ ತಿಂಗಳ ಮೊದಲ ದಿನದಂದು ನಿಗದಿಪಡಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಜೂನ್ 1ರಂದು ಗ್ಯಾಸ್ ಸಿಲಿಂಡರ್ ದುಬಾರಿ ಅಥವಾ ಅಗ್ಗವಾಗಬಹುದು. ಇದು ನಿಮ್ಮ ಮನೆಯ ಬಜೆಟ್ ಮೇಲೆ, ವಿಶೇಷವಾಗಿ ಸಬ್ಸಿಡಿ ಸಿಲಿಂಡರ್ಗಳನ್ನು ಬಳಸುವ ಕುಟುಂಬಗಳ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಎಫ್ಡಿ ಬಡ್ಡಿ ದರಗಳನ್ನು ಮತ್ತಷ್ಟು ಕಡಿಮೆ ಮಾಡಬಹುದು. ಮುಂದಿನ ತಿಂಗಳು ಜೂನ್ 6ರಂದು ಆರ್ಬಿಐ ಸಭೆ ನಿಗದಿಯಾಗಿದೆ. ಸಭೆಯಲ್ಲಿ ಆರ್ಬಿಐ ರೆಪೋ ದರವನ್ನು ಕಡಿಮೆ ಮಾಡುವ ನಿರೀಕ್ಷೆ ಇದೆ. ಇದು ಸಂಭವಿಸಿದ್ದಲ್ಲಿ ಬ್ಯಾಂಕುಗಳು ಎಫ್ಡಿ ಮೇಲಿನ ಬಡ್ಡಿ ದರಗಳನ್ನು ಕಡಿಮೆ ಮಾಡಬಹುದು. ಇತ್ತೀಚೆಗೆ ಎಸ್ಬಿಐ, ಎಚ್ಡಿಎಫ್ಸಿ, ಐಸಿಐಸಿಐ, ಆಕ್ಸಿಸ್ನಂತಹ ಬ್ಯಾಂಕುಗಳು ಎಫ್ಡಿ ಮೇಲಿನ ಬಡ್ಡಿಯನ್ನು ಕಡಿಮೆ ಮಾಡಿದವು. ಈಗ ಆರ್ಬಿಐ ರೆಪೋ ದರವನ್ನು ಕಡಿಮೆ ಮಾಡಿದರೆ ಬ್ಯಾಂಕುಗಳು ಮತ್ತೆ ಎಫ್ಡಿ ಮೇಲಿನ ಬಡ್ಡಿಯನ್ನು ಕಡಿಮೆ ಮಾಡಬಹುದು.
GST invoice ನಿಯಮಗಳಲ್ಲಿ ಬದಲಾವಣೆ. GSTN ಒಂದು ಪ್ರಮುಖ ಬದಲಾವಣೆಯ ಬಗ್ಗೆ ತಿಳಿಸಿದೆ. ಜೂನ್ 1ರಿಂದ ಇನ್ವಾಯ್ಸ್ ಸಂಖ್ಯೆಗಳು ಇನ್ಮುಂದೆ ಕೇಸ್ ಸೆನ್ಸಿಟಿವ್ ಆಗಿರುವುದಿಲ್ಲ. ಅಂದರೆ ABC, ABC ಅಥವಾ ABC ಮೂರನ್ನೂ ಒಂದೇ ಎಂದು ಪರಿಗಣಿಸಲಾಗುವುದು. ಇದು ನಕಲಿ ಇನ್ವಾಯ್ಸ್ ಸಂಖ್ಯೆಗಳನ್ನು ಉತ್ಪಾದಿಸುವ ಸಮಸ್ಯೆಯನ್ನು ಕೊನೆಗೊಳಿಸುತ್ತದೆ. ಅಲ್ಲದೆ ಇನ್ವಾಯ್ಸ್ ಸಂಖ್ಯೆಗಳನ್ನು ಸ್ವಯಂಚಾಲಿತವಾಗಿ ದೊಡ್ಡಾಕ್ಷರಗಳಲ್ಲಿ ಪರಿವರ್ತಿಸಲಾಗುತ್ತದೆ. ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್, ಅಂದರೆ KSRTC ಹಾಗೆಯೇ BMTC ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಸಿಗ್ತಾ ಇದೆ. ಅಂದರೆ ಉಚಿತವಾಗಿ ಟಿಕೆಟ್ ಸಿಗ್ತಾ ಇರುವಂಥದ್ದು ಹೇಗೆ, ಯಾವ ರೀತಿ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾಗಿರುವಂತಹ ಯೂಸ್ಫುಲ್ ಇನ್ಫಾರ್ಮೇಷನನ್ನು ನೀವು ಪಡಿಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡೋಣ. ಶಕ್ತಿ ಯೋಜನೆ ಬಂದಾಗಿನಿಂದ, ಅಂದರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಏನಿದೆ, ಶಕ್ತಿ ಯೋಜನೆ ಶುರುವಾದಾಗಿಂದನೂ KSRTC ಹಾಗೆಯೇ BMTC ಅಂದರೆ ಸರ್ಕಾರಿ ಬಸ್ಗಳಲ್ಲಿ ಜನ ತುಂಬಾ ಇರ್ತಾರೆ. ಅಂದರೆ ಮೊದಲಿಗಿಂತ ಶಕ್ತಿ ಯೋಜನೆ ಬರೋದಕ್ಕಿಂತ ಮುಂಚೆ ಏನಿತ್ತು ಅದಕ್ಕಿಂತ ತುಂಬ ಜನ ಪ್ರಯಾಣ ಮಾಡ್ತಾರೆ. ಯಾಕೆಂದರೆ ಉಚಿತವಾಗಿ ಬಸ್ ಪ್ರಯಾಣ ಮಹಿಳೆಯರಿಗಿರೋದ್ರಿಂದ. ಆದರೆ ಈ ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗ್ತಾ ಇದೆ. ಏನಕ್ಕೆ ಅಂತ ನೀವು ಕೇಳ್ತೀರಾ? ಹೌದು, ಇದು ಯಾವುದೇ ರೀತಿಯಾದ ಸರ್ಕಾರ ಆದೇಶ ಮಾಡಿಲ್ಲ, ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಅಂತ ಹೇಳಿಲ್ಲ. ಹಾಗಾದರೆ ಈ ಉಚಿತ ಬಸ್ ಪ್ರಯಾಣ ಯಾರಿಗೆ, ಏನಕ್ಕೆ ಮಾಡ್ತಾ ಇದ್ದಾರೆ, ಇದರ ಹಿಂದಿರುವಂತಹ ರೀಸನ್ ಏನು ಅಂತ ನೋಡೋದಾದರೆ, ಸಾರಿಗೆ ನೌಕರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಾರಿಗೆ ನೌಕರರು ಏನಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ ಸರ್ಕಾರಕ್ಕೆ ಅಂತ ನೋಡೋದಾದರೆ, ಅವರ ಒಂದು ಹಲವು ಬೇಡಿಕೆಯೊಂದಿಷ್ಟನ್ನು ಇದ್ದಾವೆ. ಅವನ್ನ ಸರ್ಕಾರಕ್ಕೆ ಅದಕ್ಕೆ ಏನಾದರೂ ಕೂಡ ಈಡೇರಿಸಿಲ್ಲ ಅಂದರೆ, ನಮ್ಮ ಬೇಡಿಕೆಗಳನ್ನು ಅಂದರೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದರೆ ನಾವು ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಏನು ಮಹಿಳೆಯರಿಗೆ ಝೀರೋ ಬಿಲ್ನಲ್ಲಿ ಕೊಡ್ತೀವಿ, ಅಂದರೆ ಅದನ್ನ ಉಚಿತವಾಗಿ ಅವರಿಗೆ ಶೂನ್ಯ ಬೆಲೆಯ ಟಿಕೆಟನ್ನು ಕೊಡ್ತೀವಿ. ಅದೇ ರೀತಿಯಾಗಿ ನಾವು ಗಂಡಸರಿಗೂ ಕೂಡ 1ನೇ ತಾರೀಕು ಅಂದರೆ ನಾವು ಉಚಿತವಾಗಿ ಪುರುಷರಿಗೆ ಟಿಕೆಟನ್ನು ಕೊಡ್ತೀವಿ ಪ್ರಯಾಣ ಮಾಡುವಂಥವರಿಗೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಇಲ್ಲಿ ಕೊಟ್ಟಿರುವಂಥದ್ದು. ಯಾರು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ KSRTC ಹಾಗೆಯೇ BMTC ಒಕ್ಕೂಟ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. 31ರ ಒಳಗಾಗಿ ಅದಕ್ಕೆ ಸರಿಯಾದ ರಿಯಾಕ್ಷನ್ ಬರದೆ ಹೋದರೆ ರಾಜ್ಯದ ಎಲ್ಲ ಪುರುಷ ಪ್ರಯಾಣಿಕರಿಗೆ ನಮ್ಮ ನೌಕರರು, ಅದೇ ನಿರ್ವಾಹಕರು, ಆ ಏನು ಮಹಿಳೆಯರಿಗೆ ಕೊಡಬೇಕಾದ ಇಲ್ಲಿ ಟಿಕೆಟ್ ಅಂತ ಏನಿದೆ ಅದನ್ನು ಕೊಡುವುದರ ಮೂಲಕ ಸಾರ್ವಜನಿಕರ ಮತ್ತು ಸರ್ಕಾರದ ನಮ್ಮ ಸಂಘಟನೆಗಳ ಎಲ್ಲರ ಗಮನ ಸೆಳೆಯೋದಕ್ಕೆ ಬಯಸ್ತಾ ಇದ್ದೇವೆ. ಇದೇ ಮೇ 31ನೇ ತಾರೀಕಿನ ಒಳಗಡೆ ನಮ್ಮ ಜೊತೆ ಸಭೆಯನ್ನು ಅಂದರೆ ನಮ್ಮನ್ನು ಒಂದು ಆ ಸಭೆಯನ್ನು ಮಾಡಿ ನಮ್ಮನ್ನು ಕರೆದು ಏನಾದರೂ ಮಾತಾಡಿಲ್ಲ ಅಂದರೆ ನಾವು ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ಸನ್ನು ಕೊಡ್ತೀವಿ. ಸೊ ಇದರಿಂದ ಸಾರಿಗೆ ಆ ಇಲಾಖೆ ನಷ್ಟ ಉಂಟಾಗುತ್ತದೆ. ಸೊ ಈ ರೀತಿಯಾಗಿರುವಂತಹ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಸಾರಿಗೆ ನೌಕರರು ಅಂದರೆ ಆ ಒಂದು ಒಕ್ಕೂಟ BMTC ಹಾಗೆಯೇ KSRTC ನೌಕರರ ಒಕ್ಕೂಟ ಏನಿದೆ ಆ ಒಂದು ಒಕ್ಕೂಟ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ಸರ್ಕಾರಕ್ಕೆ. ಹಾಗಾದರೆ ಸಾರಿಗೆ ನೌಕರರ ಬೇಡಿಕೆಗಳೇನು? ಸೊ ಇದಕ್ಕೂ ಮುಂಚೆ ಕೂಡ ಸಾರಿಗೆ ನೌಕರರು ಸ್ಟ್ರೈಕನ್ನು ಮಾಡಿದರು. ಆಗ ಸರ್ಕಾರ ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಕೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಆಗ ಸಾರಿಗೆ ನೌಕರರು ಸುಮ್ಮನೆ ಆಗಿದ್ರು, ಏನು ಮಾಡೋದು ಬೇಡ ಅಂತ ಸುಮ್ಮನೆ ಆಗಿದ್ರು. ಈಗ ಮತ್ತೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸೊ ಈ ಬಾರಿ ಹೊಸದಾಗಿ ಮಾಡ್ತಾ ಇದ್ದಾರೆ, ಅಂದರೆ ಒಂದು ವಿನೂತನವಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಅಂದರೆ ಗಂಡಸರಿಗೂ ಕೂಡ ಉಚಿತ ಟಿಕೆಟನ್ನು ಕೊಟ್ಟು ಸರ್ಕಾರಕ್ಕೆ ನಷ್ಟವನ್ನು ಮಾಡುವಂಥದ್ದು. ಸೊ ಈ ರೀತಿಯಾಗಿರುವಂತಹ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಸರ್ಕಾರ ಯಾವುದೇ ರೀತಿಯಾದಂತಹ ಆದೇಶ ಕೊಟ್ಟಿಲ್ಲ. ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗುತ್ತೆ ಅಂತ ಇಲ್ಲಿ ಯಾವುದೇ ರೀತಿಯಾದಂತಹ ಆದೇಶ ಕೊಟ್ಟಿಲ್ಲ. ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದರೆ ಆಗ ಮಾತ್ರ ಜೂನ್ 1ನೇ ತಾರೀಕು ಗಂಡಸರಿಗೆ ಉಚಿತ ಪ್ರಯಾಣ ಅಂದರೆ ಉಚಿತ ಟಿಕೆಟ್ ಸಿಗುತ್ತದೆ, 001 ಟಿಕೆಟ್ ಸಿಗುತ್ತದೆ. ಸೊ ಇದು ಸಾರಿಗೆ ನೌಕರರು ಸರ್ಕಾರಕ್ಕೆ ಕೊಟ್ಟಿರುವಂತಹ ಎಚ್ಚರಿಕೆ. ಸೊ ಇದು 100% ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾದರೆ ಸಾರಿಗೆ ನೌಕರರ ಬೇಡಿಕೆಗಳು ಏನು ಅಂತ ನೋಡೋದಾದರೆ 2024ರ ಜನವರಿಗೆ ಅನ್ವಯವಾಗುವಂತೆ ವೇತನವನ್ನು ಪರಿಷ್ಕರಣೆ ಮಾಡಬೇಕು. ಇನ್ನು ಎರಡನೆಯದಾಗಿ ಸಾರಿಗೆ ನೌಕರರ ಬಾಕಿ ಹಣ ಏನಿದೆ, ಇಂದಿನ ಬಾಕಿ ಹಣ ಏನಿದೆ ಅದನ್ನು ಪಾವತಿ ಮಾಡಬೇಕು. ಮತ್ತು ಮೂರನೆಯದಾಗಿ 2020 ಮತ್ತು 21ರ ಪ್ರತಿಭಟನೆಯಲ್ಲಿ ಹಾಕಲಾದಂಥ ಅಂದರೆ ಸಾರಿಗೆ ನೌಕರರ ಮೇಲೆ ಹಾಕಲಾದಂತಹ ಕೇಸ್ಗಳನ್ನು ವಾಪಸ್ ಪಡಿಬೇಕು. ಸೊ ಇದರ ಜೊತೆಯಲ್ಲಿ ಸಾರಿಗೆ ನೌಕರರ ಇನ್ನೂ ಕೆಲವೊಂದಿಷ್ಟು ಬೇಡಿಕೆಗಳಿದ್ದಾವೆ, ಅದನ್ನು ಸರ್ಕಾರ ಈಡೇರಿಸುವಂತೆ ಭರವಸೆಯನ್ನು ಕೊಡಬೇಕು. ಅಲ್ಲದೇ ಅದನ್ನು ಈಡೇರಿಸಬೇಕು. ಇಲ್ಲಾಂದರೆ ನಾವು ಜೂನ್ 1ನೇ ತಾರೀಕಿನ ಒಳಗಾಗಿ ಗಂಡಸರಿಗೂ ಫ್ರೀ ಟಿಕೆಟನ್ನು ಕೊಡ್ತೀವಿ, ಅಂದರೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಬಿಡ್ತೀವಿ, ಶೂನ್ಯ ಬೆಲೆ ಟಿಕೆಟನ್ನು ಕೊಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಇದೇ 31ನೇ ತಾರೀಕು ಅಂದರೆ ಮೇ 31ನೇ ತಾರೀಕಿನ ಒಳಗಡೆ ಇದ್ರ ಬಗ್ಗೆ ಏನಾದರೂ ಸಾರಿಗೆ ನೌಕರರನ್ನು ಕರೆದು ಅಂದರೆ ಆ ಒಂದು ಒಕ್ಕೂಟವನ್ನು ಕರೆದು ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾರಾ ಅಥವಾ ಏನು ಮಾಡ್ತಾರೆ ಅನ್ನುವಂಥದ್ದನ್ನು ವೇಟ್ ಮಾಡಿ ನೋಡಬೇಕು. ಒಂದು ವೇಳೆ ಸಾರಿಗೆ ನೌಕರರನ್ನು ಕರೆದು ಅಂದರೆ ಒಕ್ಕೂಟವನ್ನು ಕರೆದು ಸರ್ಕಾರ ಏನಾದರೂ ಭರವಸೆಯನ್ನು ಕೊಟ್ಟಿಲ್ಲ ಅಂದರೆ ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಸಿಗುತ್ತೆ. ಒಂದು ವೇಳೆ ಇದೇ ಮೇ 31ನೇ ತಾರೀಕಿನ ಒಳಗಡೆ ಸರ್ಕಾರ ಏನಾದರೂ ಭರವಸೆಯನ್ನು ಕೊಟ್ಟರೆ ಸಾರಿಗೆ ನೌಕರರಿಗೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಉಚಿತ ಬಸ್ ಪ್ರಯಾಣ ಸಿಗೋದಿಲ್ಲ ಗಂಡಸರಿಗೆ. ಒಂದು ವೇಳೆ ಈಡೇರಿಸಿಲ್ಲ ಅಂದರೆ 31ನೇ ತಾರೀಕಿನ ಒಳಗಡೆ, ಅಂದರೆ ಮೇ 31ನೇ ತಾರೀಕಿನ ಒಳಗಡೆ ಈಡೇರಿಸಿಲ್ಲ ಅಂದರೆ ಆಗ ಮಾತ್ರ ಪ್ರತಿಭಟನೆಯ ರೂಪದಲ್ಲಿ ಜೂನ್ 1 ಗಂಡಸರಿಗೂ ಕೂಡ ಉಚಿತ ಪ್ರಯಾಣ ಸಿಗುತ್ತದೆ. ಅಂದರೆ ಶೂನ್ಯ ಬೆಲೆಯ ಟಿಕೆಟ್ನಲ್ಲಿ ಅಲ್ಲಿಯ ಸಾರಿಗೆ ನೌಕರರು ಅಂದರೆ ಕಂಡಕ್ಟರ್ ಆಗಿರಬಹುದು, ಅದನ್ನು ಕೊಡುವಂತಹ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ನೋಡೋಣ ಸರ್ಕಾರ ಯಾವ ರೀತಿಯಾದಂತಹ ತೀರ್ಮಾನವನ್ನು ತಗೊಳ್ಳುತ್ತೆ ಅನ್ನುವಂಥದ್ದನ್ನು ನಿಮಗೆ ಖಂಡಿತವಾಗಿಯೂ ತಿಳಿಸ್ಕೊಡ್ತೀವಿ. ಧನ್ಯವಾದಗಳು.